ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಹುಮುಖ್ಯವಾದ ಒಂದು ಟಾಪಿಕ್ ವಿವಿಧ ಅಧ್ಯಯನದ ವಿಷಯಗಳು. ಅನಾಟಮಿ ಪ್ರಾಣಿಗಳ ದೇಹ ರಚನೆಯ ಅಧ್ಯಯನ, ಆಸ್ಟ್ರೋನಮಿ ಆಕಾಶಕಾಯಗಳ ಅಧ್ಯಯನ, ಅಕೌಸ್ಟಿಕ್ಸ್ ಶಬ್ದ ಉತ್ಪತ್ತಿ ಚಲನೆಯ ಅಧ್ಯಯನ, ಕಾಸ್ಮಾಲಜಿ ವಿಶ್ವದ ಅಧ್ಯಯನ, ಡೆಮೋಗ್ರಫಿ ಜನಸಂಖ್ಯೆಯ ಅಧ್ಯಯನ, ಡೆಂಡ್ರೋಕ್ರೋನೋಲಜಿ ಮರಗಳ ಅಧ್ಯಯನ, ಎಂಟಮೋಲಜಿ ಕೀಟಗಳು, ಕಾರ್ಪೋಲಜಿ ಹಣ್ಣುಗಳು, ಡರ್ಮೆಟಾಲಜಿ ಚರ್ಮಕ್ಕೆ ಸಂಬಂಧಿಸಿದ ಅಧ್ಯಯನ, ಗ್ಲೈಸಿಕೋಲಜಿ ಜ್ಞಾನೇಂದ್ರಿಯಗಳ ಅಧ್ಯಯನ, ಪೆಡಾಲಜಿ ಮಣ್ಣಿನ ಅಧ್ಯಯನ, ನ್ಯೂಮಿಸ್ಮ್ಯಾಟಿಕ್ಸ್ ನಾಣ್ಯಗಳ ಅಧ್ಯಯನ, ಒರ್ನಿಥಾಲಜಿ ಪಕ್ಷಿಗಳ ಅಧ್ಯಯನ, ಊಲಜಿ ಮೊಟ್ಟೆಗಳು, ಫಿಲಾಲಜಿ ಭಾಷೆಗಳು, ಸಿಸ್ಮೋಲಜಿ ಭೂಕಂಪಗಳು, ಪ್ಯಾಥೋಲಜಿ ರೋಗಗಳು, ಕ್ರೇನೋಲಜಿ ತಲೆಬುರುಡೆಯ ಅಧ್ಯಯನ, ಬ್ರಯೋಲಜಿ ಹಾವಸೆಗಳ ಅಧ್ಯಯನ, ಕಾರ್ಡಿಯೋಲಜಿ ಹೃದಯ, ಜೀರೆಂಟೋಲಜಿ ವಯಸ್ಸು, ಹೆಮಟಾಲಜಿ ರಕ್ತ, ಹರ್ಪಿಟಾಲಜಿ ಸರೀಸೃಪಗಳು, ಇಕ್ತಿಯೋಲಜಿ ಮೀನುಗಳು, ಮ್ಯಾಮೋಲಜಿ ಸ್ತನಿಗಳು, ನೆಫ್ರೋಲಜಿ ಮೂತ್ರಪಿಂಡಗಳು, ಅಂಕೋಲಜಿ ಕ್ಯಾನ್ಸರ್, ಒಫಿಯೋಲಜಿ ಹಾವುಗಳು, ಒಡಂಟೋಲಜಿ ಹಲ್ಲುಗಳು, ಆಸ್ಟಿಯೋಲಜಿ ಮೂಳೆಗಳು, ಎಂಬ್ರಿಯೋಲಜಿ ಭ್ರೂಣ, ಆಪ್ತಾಲ್ಮೋಲಜಿ ಕಣ್ಣುಗಳು, ಫೈಕಾಲಜಿ ಶೈವಲಗಳು, ಆಂಥೋಲಜಿ ಹೂವುಗಳು, ಓರೋಲಜಿ ಪರ್ವತಗಳು, ಮೈಕಾಲಜಿ ಶಿಲೀಂಧ್ರಗಳು, ಪೋಮಾಲಜಿ ಹಣ್ಣುಗಳು, ಜೆನೆಟಿಕ್ಸ್ ಜೀನ್ಗಳು, ಎಕಾಲಜಿ ಪರಿಸರ, ಪೆಟ್ರೋಲಜಿ ಶಿಲೆಗಳು, ಆಪ್ಟಿಕ್ಸ್ ಬೆಳಕಿನ ಅಧ್ಯಯನ, ಎಪಿಗ್ರಫಿ ಶಾಸನಗಳು, ಸೈಟಾಲಜಿ ಜೀವಕೋಶಗಳು, ಹಿಸ್ಟಾಲಜಿ ಅಂಗಾಂಶಗಳು, ಲಿಮ್ನಾಲಜಿ ಸಿಹಿನೀರು, ಆಂಜಿಯೋಲಜಿ ರಕ್ತ ಪರಿಚಲನೆ, ಆಂಥ್ರೋಲಜಿ ಕೀಲುಗಳು ಸಾರಿ ಆರ್ಥ್ರೋಲಜಿ ಕೀಲುಗಳು, ಬಯೋಮೆಟ್ರಿ ಜೀವಶಾಸ್ತ್ರದಲ್ಲಿ ಗಣಿತದ ತತ್ವಗಳ ಅಧ್ಯಯನ, ಕಾರ್ಸಿನೋಲಜಿ ಕಠಿಣ ಚರ್ಮಿಗಳ ಅಧ್ಯಯನ, ಕಾಂಡ್ರೋಲಜಿ ಮೃದ್ವಸ್ಥಿಗಳು, ಕಾಂಕೋಲಜಿ ಮೃದ್ವಂಗಿಗಳ ಚಿಪ್ಪುಗಳು, ಕ್ರಯೋಬಯೋಲಜಿ ಮೃತ ಜಲಚರಗಳು, ಎಂಡೋಕ್ರೈನಾಲಜಿ ನಿರ್ನಾಳ ಗ್ರಂಥಿಗಳು, ಎಪಿಡೆಮಿಯಾಲಜಿ ಸಾಂಕ್ರಾಮಿಕ ರೋಗಗಳು, ಎಂಜೈಮೋಲಜಿ ಕಿಣ್ವಗಳು, ಸಿಂಡೆಸ್ಮಾಲಜಿ ಅಸ್ಥಿರಜ್ಜುಗಳು, ಗೈನೆಕಾಲಜಿ ಸ್ತ್ರೀರೋಗಗಳು, ಹೆಲ್ಮಿಂಥಾಲಜಿ ಪರಾವಲಂಬಿ ಹುಳುಗಳು, ಹೆರ್ಪಟಾಲಜಿ ಸರೀಸೃಪಗಳು, ಇಕ್ತಿಯೋಲಜಿ ಮೀನುಗಳು, ಇಮ್ಯುನೋಲಜಿ ರೋಗಗಳ ನಿರೋಧಕ ಶಕ್ತಿಯ ಅಧ್ಯಯನ, ಮಲಕೋಲಜಿ ಮೃದ್ವಂಗಿಗಳು, ಮ್ಯಾಮೋಲಜಿ ಸಸ್ತನಿಗಳು, ನೆಮೆಟಾಲಜಿ ಲಾಡಿಹುಳುಗಳು, ನೆಫ್ರೋಲಜಿ ಮೂತ್ರಜನಕಾಂಗಗಳು, ಆಂಟೋಜೆನಿ ಜೀವಿಯ ಇತಿಹಾಸದ ಅಧ್ಯಯನ. ಓಫಿಯೋಲಜಿ ಹಾವುಗಳು. ಓಟೋಲ್ಯಾರಿಂಗೋಲಜಿ ಕಿವಿ ಮತ್ತು ಗಂಟಲು. ಪ್ಯಾರಾಸೈಟೋಲಜಿ ಪರಾವಲಂಬಿ ಜೀವಿ. ಪ್ಯಾರಾಜುವಾಲಜಿ ಸ್ಪಂಜು ಪ್ರಾಣಿಗಳು. ರೀನೋಲಜಿ ನಾಸಿಕದ ಅಧ್ಯಯನ. ಸಾರೋಲಜಿ ಹಲ್ಲುಗಳು. ಟೆಕ್ಟೋಲಜಿ ಪ್ರಾಣಿ ದೇಹದ ಸಂಘಟನೆಯ ಅಧ್ಯಯನ. ಟೆರಟೋಲಜಿ ವಿಕೃತ ದೇಹದ ಅಧ್ಯಯನ. ಟಾರ್ಪೆಡೋಲಜಿ ಶಾರ್ಕ್ ಮತ್ತು ರೇ ಮೀನುಗಳ ಅಧ್ಯಯನ. ಟಾಕ್ಸಿಕೋಲಜಿ ವಿಷಪೂರಿತ ವಸ್ತುಗಳ ಅಧ್ಯಯನ. ಓಟೋಲಜಿ ಕಿವಿಗಳ ಅಧ್ಯಯನ. ಆಗ್ರೊಸ್ಟೋಲಜಿ ಹುಲ್ಲಿನ ಅಧ್ಯಯನ. ಬಯೋಕ್ಲೈಮಟಾಲಜಿ ವಾಯುಗುಣದ ಅಧ್ಯಯನ. ಬಯೋಮೆಟ್ರೋಲಜಿ ವಾತಾವರಣ. ಟೆರಿಡೋಲಜಿ ಜರಿ ಸಸ್ಯಗಳು. ಫೈಟೋ ಫೈಟೋಪ್ಥಾಲಜಿ ಸಸ್ಯದ ರೋಗಗಳು. ಪಾಲಿನೋಲಜಿ ಪರಾಗರೇಣುಗಳು. ಒಲೆರಿಕಲ್ಚರ್ ತರಕಾರಿ ಸಸ್ಯಗಳು. ಮಾರ್ಫಾಲಜಿ ಆಂತರಿಕ ಮತ್ತು ಬಾಹ್ಯ ಲಕ್ಷಣಗಳು. ಬ್ರಯೋಲಜಿ ಹಾವಸೆ ಸಸ್ಯಗಳು. ಅನಾಟೊಮಿ ಜೀವಿಗಳ ಒಳರಚನೆ. ಈಟಿಯೋಲಜಿ ರೋಗಕ್ಕೆ ಕಾರಣವಾದ ಅಧ್ಯಯನ. ಪೆಟ್ರೋಲಜಿ ಶಿಲೆಗಳು. ಅನಿಮಾಲಜಿ ಗಾಳಿಯ ಅಧ್ಯಯನ. ಆಗ್ರೋಲಜಿ ಬೆಳೆಗಳ ಉತ್ಪಾದನಾ ಅಧ್ಯಯನ. ವೈನಾಲಜಿ ಮದ್ಯ ತಯಾರಿಕಾ ಅಧ್ಯಯನ. ಆರ್ಕಿಯಾಲಜಿ ಪ್ರಾಚ್ಯವಸ್ತುಗಳ ಅಧ್ಯಯನ. ಫೊನೆಟಿಕ್ಸ್ ಧ್ವನಿಶಾಸ್ತ್ರ. ಕಾರ್ನಿಯಾಲಜಿ ತಲೆಬುರುಡೆಯ ಅಧ್ಯಯನ. ಇಥೋಲಜಿ ಪ್ರಾಣಿಗಳ ನಡವಳಿಕೆಯ ಅಧ್ಯಯನ.